ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಬೀದಿ ಬದಿ ವ್ಯಾಪಾರಿಗಳ ಹಣ ವಸೂಲಿ ಮಾಡುತ್ತಿರುವ ಗುತ್ತಿಗೆದಾರರ ವರ್ತನೆಗೆ ಬೀದಿ ಬದಿ ವ್ಯಾಪಾರಿಗಳು ಸಂಕಟಕ್ಕೆ ಒಳಗಾಗಿದ್ದಾರೆ. ಕಳೆದ 3 ವರ್ಷಗಳಿಂದ ಜನಪ್ರತಿನಿಧಿಗಳು ಆಡಳಿತ ಇರುವ ಮಹಾನಗರ ಪಾಲಿಕೆಯಲ್ಲಿ ಇಂಥದ್ದೊಂದು ಕ್ರಮ ಸಾರ್ವಜನಿಕರ ವಲಯದಲ್ಲಿ ಸಾಕಷ್ಟು ಟೀಕೆ ಗುರಿಯಾಗಿದೆ. ಸಂಗ್ರಹವಾಗುತ್ತಿರುವ ದುಡ್ಡದ ಲೆಕ್ಕ ಇಲ್ಲ. ಹಣ ಎಲ್ಲಿ ಹೋಗುತ್ತಾ ಇದೆ? ಯಾರ ಕಿಸೆಗೆ ಹೋಗುತ್ತಾ ಇದೆ? ಜನಪ್ರತಿನಿಧಿಗಳು, ಅಧಿಕಾರಿಗಳು ಅಥವಾ ಎಲ್ಲಿ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡುತ್ತಾ ಇದೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಸಮನ್ವಯತೆ ಇಲ್ಲದೇ ಇರುವ ಕಾರಣದಿಂದಾಗಿ ಮಹಾನಗರ ಪಾಲಿಕೆಯಲ್ಲಿ ಯಾರು ಹೇಳುವವರು ಕೇಳುವವರು ಇಲ್ಲದಂತಾಗಿದೆ. ಯಾವ ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ಸ್ಪಷ್ಟವಾದ ಉತ್ತರ ನೀಡುತ್ತಿಲ್ಲ ಎಂಬ ಜನಪ್ರತಿನಿಧಿಗಳ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರತಿಯೊಂದು ಸಭೆಯಲ್ಲಿ ಹೊಸದಾಗಿ ಒಂದೊಂದೇ ಹಗರಣ ಎದ್ದು ಬರುತ್ತಾ ಇದೆ. ಇಂದು ಬೆಳಗಾವಿ ಮಹಾನಗರ ಪಾಲಿಕೆಯ ಸಭೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಯದ್ವಾತದ್ವಾ ಸುಂಕ ಸಂಗ್ರಹ ಮಾಡುತ್ತಿರುವ ಕುರಿತಾಗಿ ಪಾಲಿಕೆಯ ಸಭೆಯಲ್ಲಿ ಸದ್ದು ಮಾಡಿತು. ಬಾಡಿಗೆ ಮತ್ತು ವ್ಯಾಪಾರ ವಲಯ ಬಗ್ಗೆ ಚರ್ಚೆಯ ಕುರಿತು ವಾರ್ಡ್ ನಂಬರ್ 38 ವಿರೋಧ ಪಕ್ಷದ ಸದಸ್ಯರಾದ ಅಜಂ ಪಟ್ವೇಗರ್ ವಿಷಯ ಪ್ರಸ್ತಾಪಿಸಿ, ಬೀದಿ ಬದಿ ವ್ಯಾಪಾರಿಗಳಿಂದ ಯದ್ವಾತದ್ವಾ ಸುಂಕ ಸಂಗ್ರಹವಾಗುತ್ತಾ ಇದೆ. ಇದರಿಂದ ವ್ಯಾಪಾರಿಗಳು ತೊಂದರೆಗೀಡಾಗುತ್ತಿದ್ದಾರೆ. ಸಭೆಯಲ್ಲಿ ಈ ಕುರಿತು ನಾವು ಚರ್ಚೆ ಮಾಡಿದರೂ ಆಡಳಿತಾರೂಢ ಪಕ್ಷದಿಂದ ಯಾವುದೇ ರೀತಿ ಸಮರ್ಪಕ ಉತ್ತರ ಬರುತ್ತಾ ಇಲ್ಲ. ಅಧಿಕಾರಿಗಳು ಈ ಪ್ರಶ್ನೆಗಳಿಗೆ ಹಾರೈಕೆ ಉತ್ತರ ನೀಡುತ್ತಿದ್ದಾರೆ. ನಾವು ಯಾರನ್ನು ಕೇಳಬೇಕು ಎಂದು ಮರು ಪ್ರಶ್ನೆ ಮಾಡಿದರು. ಬೀದಿ ಬದಿ ವ್ಯಾಪಾರಿ 8,000 ಜನರಿಗೆ, 8,000 ಜನ ಬೀದಿ ಬದಿ ವ್ಯಾಪಾರಿಗರಿಂದ ಏನು ಸುಂಕ ವಸೂಲಿ ಮಾಡ್ತಾ ಇದ್ದಾರೆ. ಅದ್ರದ್ದು ಯಾವುದೇ ಲೆಕ್ಕಪತ್ರ ಅಧಿಕಾರಿಗಳ ಹತ್ರ ಇಲ್ಲ. ನೀವು ಅದನ್ನು ಇವತ್ತು ಸಭೆಯಲ್ಲಿ ಪ್ರಶ್ನೆ ಮಾಡಿದ್ರಿ, ಯಾವ ರೀತಿ ನೋಡ್ತಾ ಇರ್ತಾರೆ ಇದನ್ನು?
ಇದು ನಾವು ಪ್ರಶ್ನೆ ಮಾಡಿದರೆ ಅವ್ರು ಉತ್ತರನ ಕೊಡೋಕೆ ತಯಾರಿಲ್ಲ ಅವ್ರು. ಈಗ ಸದ್ಯ ಅವ್ರು ಹೇಳ್ತಾರೆ, ಈಗ ಸರ್ಕಾರಕ್ಕೆ ಕಳಿಸಿದ್ದೀವಿ ಅಂತ. ಈ ಥರ ಮಾಡಬಾರ್ದು ಅಂತ ನನ್ನ ವಿಚಾರ. ಮತ್ತು ಅವ್ರು ಈಗೇನು ಮಾಡ್ತಾಯಿದೆ ಅದು ತಪ್ಪು.
ಸರ್, ಇಲ್ಲಿವರೆಗೂ ದುಡ್ಡು ಸಂಗ್ರಹವಾದದ್ದು ಯಾರ ಲೆಕ್ಕಕ್ಕೆ ಹೋಗಿದೆ ಅಂತಂತ, ಏನು ಮಹಾನಗರ ಪಾಲಿಕೆಗೆ ಹೋಗಿದೆಯೋ ಅಥವಾ ಅಧಿಕಾರಿಗಳ ಜೇಬಿಗೆ ಹೋಗಿದೆಯೋ ಅಥವಾ ಯಾರ ಜೇಬಿಗೆ ಹೋಗಿದೆ ಅನ್ನೋದನ್ನು ಇದು ಖಾತ್ರಿಪಡಿಸ್ಬೇಕಾಗಿರುವಂಥ ವಿಷಯ ಇದೆ ಸರ್ ಇದು.
ಯಾರು ಅದ ಪೂರ್ಣ ಈಗ ಎಲ್ಲ ಕ್ವಶನ್ ನಂದು ಪೂರ್ಣ ಆಗಿಲ್ಲ ರೀ ಇನ್ನೂ ಮಟ್ಟ. ಅದು ಯಾರ ಕಡೆ ಅದು ವಸೂಲಿ ಯಾರು ಮಾಡಿದಾರ, ಅಧಿಕಾರಿಗಳಿಗೆ ಕೇಳಿ ಮಾಡಿದಾರೆ ಏನು, ಅವ್ರಿಗೆ ಯಾರು ಕಾಂಟ್ರಾಕ್ಟರ್ದ ಅವ್ರು ಕಾಂಟ್ರಾಕ್ಟ್ರ್ ವಸೂಲಿ ಮಾಡ್ತಾಯಿದಾರೆ. ಅದು ವಸೂಲಿ ಏನು ಮಾಡಿದಾರೆ, ನಂದು ಒಂದು ಅವ್ರಿಗೆ ರಿಕ್ವೆಸ್ಟ್ ಇದೆ, ಮೇಯರ್ ಅವರಿಗೆ ನಾ ರಿಕ್ವೆಸ್ಟ್ ಮಾಡಿದ್ದೀವಿ. ಈಗ ಸದ್ಯ ಎಷ್ಟು ವಸೂಲಿ ಮಾಡಿದಾರೆ ಅದು ಹೊಳ್ಳಿ ಕಾರ್ಪೊರೇಷನ್ ಜಮಾ ಆಗಬೇಕಾ, ಇಲ್ಲಾಂದ್ರೆ ಅದು ಯಾರು ವ್ಯಾಪಾರಿ ಅದ ಅವ್ರಿಗೆ ಹೊಳ್ಳಿ ಕೊಡಬೇಕಂತ ನಂದು.
ಸರ್, ಇವಾಗ ಈಗಾಗಲೇ ಒಂದು 3 ವರ್ಷ ಆಯ್ತು ನೀವು ಆಡಳಿತನಲ್ಲಿ ಈಗಾಗಲೇ ಮಹಾನಗರ ಪಾಲಿಕೆ ಒಂದು ಜನಪ್ರತಿನಿಧಿಗಳೆಲ್ಲ ಅವ್ರ ಹತ್ರ ಒಂದು ಅಧಿಕಾರ ನಡೆಸ್ತಾ ಇದ್ದೀರಿ ಎಲ್ಲರೂ ಕೂಡಿ. ಆದರೂ ಕೂಡ 3 ವರ್ಷದಲ್ಲಿ ಎಷ್ಟು ಜನ, ಎಷ್ಟು ತಿಂಗಳ, ಎಷ್ಟು ದಿನದವರೆಗೆ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಅನ್ನೋದೊಂದು ದೊಡ್ಡ ಒಂದು ಆರೋಪನೆ ಇಲ್ಲಿ ಕೇಳಿ ಬರ್ತಾ ಇದೆ ಸರ್. ಇದ್ರ ಕಡೆ ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಯಾವ ರೀತಿ ನೋಡ್ತೀರಿ ಸರ್ ತಾವು?
ಈಗ ಆಗ್ತಾಯಿದೆ ಸರ್. ನಂದು ನಾವು ಏನು ಕ್ವಶನ್ ಕೇಳಬೇಕಾ ಅದು ಎಲ್ಲ ನಾವು ಕೇಳ್ತಾ ಇದ್ದೀವಿ. ಅದು ಉತ್ತರ ಅಧಿಕಾರನೂ ಕೊಡವಲ್ಲ. ಮತ್ತು ಮೇಯರ್ ಅವ್ರಿಗೂ ಕೇಳ್ತಾ ಇದ್ವಿ, ಮುಂದಿನ ಮೀಟಿಂಗ್ನಾಗ ಕೊಡ್ತೀವಿ ಅಂತ ಅವರು ಈ ಥರ ನಮಗೆ ಮಿಸ್ಗೈಡ್ ಮಾಡಿ ಮುಂದೆ ಹೋಗ್ತಾ ಇದೆ ಸರ.
ಸರ್, ತನಿಖೆಗೆ ಏನಾದರೂ ಆಗ್ರಹಿಸ್ತಾರೆ ನೀವು?
ಈಗ ನಾವು ಒಂದು ಈಗ ಮಧ್ಯಾಹ್ನ ಈ ಮೀಟಿಂಗ್ ಆದಮೇಲೆ ಊಟದ ಬಂದೀವಿ ಹೊರಗೆ. ಆದಮೇಲೆ ಮತ್ತೆ ನಾವು ಕ್ವಶನ್ ರೇಸ್ ಮಾಡ್ತಾ ಇದ್ದೀವಿ. ಅದೇನು ಉತ್ತರ ಕೊಡೋದು ಅದರ ಆಮೇಲೆ ತಮಗೆ ಹೇಳ್ತೇನೆ ನಾವು.
ತನಿಖೆಗೆ ಅದರ ಆಗ್ರಹಕ್ಕೆ ಇನ್ನೂ ಚರ್ಚೆ ಆಗಿಲ್ಲ ಅಂತ?
ಇನ್ನೂ ಚರ್ಚೆ ಆಗಿಲ್ಲ, ಪೂರ್ತಿ ಚರ್ಚೆ ಆಗಿಲ್ಲ, ಇನ್ನೂ ಸ್ವಲ್ಪ ವಿಷಯ ಬಾಕಿ ಐತಿ.
ಸರ್, ಯಾವುದೋ ಕಾರಣಕ್ಕೆ ಕಾಂಗ್ರೆಸ್ ಯಾವುದೇ ರೀತಿಯ ಆಡಳಿತ ಪಕ್ಷದ ಒಂದು ಏನೇ ಒಂದು ಆರೋಪಗಳು ವ್ಯಕ್ತ ಬಂದ್ರೆ ಕಾಂಗ್ರೆಸ್ ಒಂದು ಸಾಫ್ಟ್ ಕಾರ್ನರ್ ಆಗಿ ನಿಲ್ತದೆ. ಏನು ಸರ್ ಇದು?
ಸಾಫ್ಟ್ ಕಾರ್ನರ್ ಇಲ್ಲ ಸರ. ನಾವು ಏನು ನಮಗೆ ಕೇಳಬೇಕು, ನಮ್ಮ ಗಮನಕ್ಕೆ ಏನು ಬರ್ತಾ ಇದೆ ನಾವು ಕೇಳ್ತಾ ಇದ್ದೀವಿ. ಅದು ಅಧಿಕಾರಿಗಳು ಅದಾರ, ಅವ್ರು ಸ್ವಲ್ಪ ಮಿಸ್ಗೈಡ್ ಮಾಡ್ತಾ ಇದೆ ನಮ್ಗೆ ಹಂಗೆ ಅನ್ನಿಸ್ತಿದೆ.
ಕಾಕತಾಳೀಯಂತೆ ಸಭೆ ನಡೆಯುತ್ತಿರುವ ಸಂದರ್ಭದಲ್ಲಿ ಅಂಗವಿಕಲ ಬೀದಿ ಬದಿ ವ್ಯಾಪಾರಿ ತಮ್ಮ ಅಳಲು ಹೇಳಲು ಸಭೆಯ ಬಾಗಿಲಕ್ಕೆ ಬಂದು ನಿಂತಿದ್ದ. ಇದನ್ನು ಗಮನಿಸಿದ ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕ ಆಸಿಫ್ ರಾಜು ಸೇಠ್ ಅವರತ್ತ ಧಾವಿಸಿದರು. ಜೊತೆಗೆ ಮಹಾಪೌರ್, ಮಹಾನಗರ ಪಾಲಿಕೆ ಸದಸ್ಯರುಗಳು, ಅಧಿಕಾರಿಗಳು ಅವರ ಜೊತೆ ಸಾಥ್ ನೀಡಿದರು. ಅಂಗವಿಕಲ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಂತ್ವನ ಹೇಳಿ ಅವರ ಸಮಸ್ಯೆಗಳನ್ನು ಆಲಿಸಿದರು. ಅಲ್ಲೇ ನಡೆದಿರುವ ಘೋರ ಘಟನೆಯ ವಿಷಾದ ವ್ಯಕ್ತಪಡಿಸಿ ಇದನ್ನು ಸರಿಪಡಿಸಬೇಕು ಮತ್ತು ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯಬೇಕೆಂದು ಸಭೆಯಲ್ಲಿ ಗುಡುಗಿದರು. ಶಾಸಕರು ಒಂದು ಕ್ಷಣ ಭಾವುಕರಾಗಿ ಬಡ ವ್ಯಾಪಾರಿಗಳ ಕುರಿತು ತಮ್ಮ ಅಭಿಪ್ರಾಯ ಮಂಡಿಸಿದರು.
ಮನೆ ಕೆಲಸ ನೋಡ್ತಾ ಇಲ್ಲ ಯಾರು ಇಲ್ಲ. ಕಂಡೀಷನ್ ಇದೆ, ಏನಿಲ್ಲ, ಬರ್ಲಿಕ್ಕೆ ಏನಿಲ್ಲ.
ಒಂದು ನಿಮಿಷ ಸರ.
ಎಷ್ಟು ಮಾತಾಡೋರು ನಾವು ಇಲ್ಲ.
ಸರ್, ನಿಲ್ಲಕ್ ಬರ್ತಾ ಇಲ್ಲ ಅವನು. 2 ದಿವಸ ಇದೆ.
ಮೊರಾಲಿಟಿ ಏನು ನಮ್ಗೆ ಏನೂ ಇಲ್ಲ.
ಕೇಳ್ರಿ, ನೀವು ಆಲ್ರೆಡಿ ಹೇಳಿದೆ.
ಇಲ್ಲ.
ಪೂಜಾ ಮಾತಾಡಿ. ಪೂಜಾ ಮಾತಾಡಿ.
ಸುಮ್ಮನೆ ಒಂದೊಂದು ಒಂದು ನಿಮಿಷ ಕೊಡ್ಲಿ, ಅವರು ಉತ್ತರ ಕೊಡ್ಲಿ. ಮೊರಾಲಿಟಿ ಏನಿಲ್ಲ ನಮ್ಗೆ.
Sir, morality.
ಏನ್ ಬರೆಯೋದು ಕಂಡೀಷನ್ಸ್, ಬುಕ್ಸ್, ಇದು ಅದು ನೋಟಿಫಿಕೇಶನ್, ಇದು ನೋಟಿಫಿಕೇಶನ್, ಅವ್ರ ಕಾಂಟ್ರಾಕ್ಟ್ ಆಗಿದೆ, ಅವ್ರದ್ದು ಇಷ್ಟಿಗೆ ಆಗಿದೆ, ಅವ್ರದ್ದು ಎಷ್ಟಿಗೆ ಆಗಿದೆ, ಇವಾಗ 100 ರೂಪಾಯಿ ತಗೋಬೇಕು, 200 ರೂಪಾಯಿ ತಗೋಬೇಕು, ಅಷ್ಟು ಅಂತ ಇದೆ.
ಪಾಲಿಕೆ ಆಡಳಿತಾರೂಢ ಪಕ್ಷದ ನಾಯಕ ಹನುಮಂತ ಕೊಂಗಾಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಇವತ್ತಿನ ಸಭೆಯಲ್ಲಿ ಪ್ರಸ್ತಾವನೆಗೊಂಡಿರುವ ವಿಷಯ ಕುರಿತು ಮಹಾನಗರ ಪಾಲಿಕೆ ಬೀದಿ ಬದಿ ವ್ಯಾಪಾರಿಗಳಿಂದ 149 ಕೋಟಿ ರೂಪಾಯಿ ಸಂಗ್ರಹವಾಗಿದ್ದು, ಈಗ ಮಹಾನಗರ ಪಾಲಿಕೆಯದು ತುಂಬಲಾಗಿದೆ. ವೆಂಡಿಂಗ್ ಝೋನ್ಗಳನ್ನು ಗುರುತಿಸಲಾಗುತ್ತಾ ಇದೆ. ಆದರೂ 2016ರ ಸುತ್ತೋಲೆಗಳ ಪ್ರಕಾರ ಇರದೇ ಇದ್ದ ಕಾರಣ ತಾತ್ಕಾಲಿಕವಾಗಿ ಕೊತ್ವಾಲ್ ಗಲ್ಲಿ, ನಾರ್ವೇಕರ್ ಭಾವೆ ಚೌಕ್ ಹಾಗೂ ಇತರ ಸ್ಥಳಗಳಲ್ಲಿ ಗುರುತಿಸಲಾಗುತ್ತಾ ಇದೆ. ಇನ್ನೂ ಹಲವಾರು ಸ್ಥಳಗಳಲ್ಲಿ ಇದನ್ನು ಗುರುತಿಸಲಾಗುವುದು ಎಂದು ಮಾಹಿತಿ ನೀಡಿದರು. ಪ್ರಸ್ತಾವನೆಗೊಂಡಿರುವ ಬೀದಿ ಬದಿ ವ್ಯಾಪಾರಿಗಳ ಶುಲ್ಕ ಸಂಗ್ರಹ, ತಳಹದಿಯಲ್ಲಿ ಕುಂತ ವ್ಯಾಪಾರ ಮಾಡುವವರಿಗೆ 10 ರೂಪಾಯಿ, ತಳ್ಳುಗಾಡಿಗೆ 50 ರೂಪಾಯಿ, ಚಹಾ, ಪಾನಿಪುರಿ, ಭೇಲ್ಪುರಿ ಇತರೆ ಗಾಡಿಗಳಿಗೆ 100 ರೂಪಾಯಿಯಂತೆ ತೆರಿಗೆ ಸಂಗ್ರಹ ಮಾಡಲಾಗುತ್ತಾ ಇದೆ. ಇದನ್ನು ಹೊರತುಪಡಿಸಿ ಯದ್ವಾತದ್ವಾ ಹಣ ಪಡೆಯುತ್ತಿದ್ದರೆ ಅದನ್ನು ಕೂಡಲೇ ನಿಲ್ಲಿಸುವಂತೆ ಕ್ರಮ ಕೈಗೊಳ್ಳಲಾಗುತ್ತಾ ಇದೆ ಎಂದು ಸ್ಪಷ್ಟೀಕರಣ ನೀಡಿದರು.
ಈಗಾಗಲೇ 149 ಕೋಟಿಗೆ ಒಂದು ಹರಾಜಾಗಿದೆ. ಬೀದಿ ಬದಿ ವ್ಯಾಪಾರಸ್ಥರ ಒಂದು ಕಲೆಕ್ಷನ್ ಮಾಡಿ ಮಹಾನಗರ ಪಾಲಿಕೆಗೆ ಕೊಡ್ತಕ್ಕಂಥದ್ದು. ಅದರಲ್ಲಿ ವೆಂಡಿಂಗ್ ಝೋನುಗಳನ್ನು ಹೊರತುಪಡಿಸಿ ಅಂತ ಐತಿ. ಬಟ್ 2014ರಾಗ ಒಂದು ಸುತ್ತೋಲೆ ಬಂದದ 16ರಲ್ಲಿ. ಆ ಸುತ್ತೋಲೆ ಪ್ರಕಾರ ವೆಂಡಿಂಗ್ ಝೋನ್ಗಳ ನಿರ್ಮಾಣ ಕಾರ್ಯ ಆಗಿಲ್ಲ. ಈಗ ಸದ್ಯಕ್ಕೆ ಟೆಂಪ್ರರಿ ಆಗಿದೆ. ಒಂದು ತಿಂಗಳ ಹಿಂದ್ಗಡೆ ಅವ್ರನ್ನ ಟೆಂಪ್ರರಿ ಕಮಿಟಿ ಅಂತೇಳಿ ಆಯ್ಕೆ ಮಾಡಿಬಿಟ್ಟು ಅವರ ವ್ಯವಸ್ಥೆಯನ್ನು ಈಗ ಎರಡು ಕಡೆ ಝೋನ್ ಮಾಡಿದ್ದಾರೆ. ಒಂದು ಕೊತ್ವಾಲ್ಗಲ್ಲಿ, ಒಂದು ನರಗುಂದ್ಕರ್ ಬಾವಿ ಚೌಕದಲ್ಲಿ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡೋ ಕೆಲಸ ಆಗ್ತಾಯಿದೆ. ಇನ್ನೂ ಭಾಳಷ್ಟು ಕಡೆ, ಏಳೆಂಟು ಕಡೆ ಗುರುತಿಸಿ ಅವ್ನ ವೆಂಡಿಂಗ್ ಝೋನ್ಗಳನ್ನು ಮಾಡಿ ಅವರಿಗೆ ಮೆಂಬರ್ಶಿಪ್ ಮಾಡಿ ಮತ್ತೊಂದು ಮಾಡಿ ಅವರ ವಾರ್ಷಿಕವಾಗಿ ಅವ್ರ ಕಡೆಯಿಂದ ಕಲೆಕ್ಷನ್ ಆಗೋದಾಗಬೇಕು. ಯಾಕಂದರೆ ಈಗಾಗಲೇ ಟೆಂಡ್ರ್ ಒಳಗಡೆ ಒಂದು ಕುಂತ ವ್ಯಾಪಾರ ಮಾಡುವಂಥವ್ರಿಗೆ 10 ರೂಪಾಯಿ ಮತ್ತು ತಳ್ಳು ಗಾಡಿಯಲ್ಲಿ 50 ರೂಪಾಯಿ ಮತ್ತು ಈ ಪಾನಿಪುರಿ ಮತ್ತೊಂದು ಗಾಡಿ ಇಂಥ ಇದಕ್ಕೆ 100 ರೂಪಾಯಿ ಆಗಿದೆ. ಬಟ್ ಭಾಳಷ್ಟು ಜನರ ಕಂಪ್ಲೇಂಟ್ಸ್ ಬರ್ತಾಯಿದೆ. ಕಂಪ್ಲೇಂಟ್ಸ್ಗಳನ್ನು ಆಲಿಸಿ ಅಧಿಕಾರಿಗಳಿಗೆ ನಿರ್ಧಾರ ತೊಗೊಳ್ಳಿಕ್ಕೆ ಇವಾಗಲೇ ಹೇಳಿದ್ವಿ. ಅದಲ್ಲದೆ ಒಂದಿಷ್ಟು ಜನ ಅಂಗವಿಕಲರ ಕಡೆಯೂ ತೊಗೋತಾ ಇದ್ದಾರೆ ಅಂತ ಕೇಳಿ ಬಂದಾಗ ಮೊನ್ನೆ ಪೂಜ್ಯ ಮಹಾಪೌರರ ನೇತೃತ್ವದಲ್ಲಿ 8 ದಿವಸ ಹಿಂದ್ಗಡೆ ನಾವು ಅವ್ರ ಕಡೆಯಿಂದ ಕಲೆಕ್ಷನ್ ತೊಗೋಬಾರ್ದು ಅಂತ ಡಿಸಿಷನ್ ಮಾಡಿದ್ವಿ. ಬಟ್ ಇವತ್ತಿನವರೆಗೆ ಆ ಅಧಿಕಾರಿಗಳು, ಆ ಟೆಂಡರ್ ಹೋಲ್ಡರ್ ಇರ್ಬೋದು, ಆ ಅಂಗವಿಕಲರು ಇರ್ಬೋದು, ಕರೆದು ಅವ್ರಿಗೆ ಕ್ಲಿಯರ್ ಮಾಡಬೇಕಾಗಿತ್ತು, ಮಾಡಲೇ ಇಲ್ಲ. ಈ ಅಧಿಕಾರಿಗಳ ಗೊಂದಲದಿಂದ ಇವತ್ತು ಈ ರೀತಿ ಒಂದು ಗೊಂದಲ ಸೃಷ್ಟಿಯಾಗಿದೆ.
ಸರ್, ಇವಾಗ ಈಗಾಗಲೇ ಈ 3 ವರ್ಷದಿಂದಾಗಿ ನೀವು ಆಡಳಿತದಲ್ಲಿ ಅದಿರಿ.
ಹಾಂ ಸರ್. ಹ್ಞೂ
ಈಗಾಗಲೇ ಮಹಾನಗರ ಪಾಲಿಕೆಯಲ್ಲಿ ಒಂದು ಆಡಳಿತ ನಡೆಸ್ತಾರೆ, ಜನಪ್ರತಿನಿಧಿಗಳು ಆಡಳಿತ ನಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆದರೂ ಕೂಡ ಈಗಾಗಲೇ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಸುರಕ್ಷಿತವಾದಂಥ ಸ್ಥಾನ ಇಲ್ಲ. ಆದರೂ ಕೂಡ ಮಹಾನಗರ ಪಾಲಿಕೆ ಅವರ ಕಡೆಂತ್ರ ಒಂದು ವಸೂಲಿಯನ್ನು ಮಾಡ್ತಾ ಇದೆ.
ಹ್ಞೂ
ಈಗಾಗಲೇ ಈ ವಸೂಲಿ ಆಗಿರುವಂಥ ವಸೂಲಿ ಎಲ್ಲಿ ಹೋಗ್ತಾ ಇದೆ? ಮಹಾನಗರ ಪಾಲಿಕೆಗೆ ಆದಾಯ ಆಗ್ತಾ ಇದೆಯೋ ಅಥವಾ ಅಧಿಕಾರಿಗಳ ಆದಾಯ ಆಗ್ತಾ ಇದೆಯೋ ಅಥವಾ ಮಹಾನಗರ ಪಾಲಿಕೆಯ ಜನಪ್ರತಿನಿಧಿಗಳ ಆದಾಯ ಆಗ್ತಾ ಇದೆಯೋ?
ಇಲ್ಲ, ಮಹಾನಗರ ಪಾಲಿಕೆಗೆ 149 ಕೋಟಿ ಆ್ಯಸ್ ಪರ್ ಟೆಂಡರ್ ಅವರು ತುಂಬಿದ್ದಾರೆ.
ಅದೇನು ಬೇರೆದವ್ರ ಕೈ ಸೇರ್ತಾಯಿಲ್ಲ. ಆದರೆ ಅಲ್ಲಿರ್ತಕ್ಕಂಥ ವ್ಯಾಪಾರಿಗಳ ಮೇಲೆ ದೌರ್ಜನ್ಯ ನಡಿಬಾರ್ದು. ಯಾಕಂದ್ರೆ ಏನು ನಮ್ಮ ಟೆಂಡರ್ ಕ್ಲಾಸ್ ಐತಿ, ಆ ಪ್ರಕಾರ ಅವ್ರ ಕಡೆಯಿಂದ ದುಡ್ಡು ತೊಗೋಬೇಕು. ಮತ್ತು ಅದಲ್ಲದೆ ಅಡ್ಡತಿಡ್ಡಿಯಾಗಿ ಹೆಚ್ಚು ವಸೂಲಿ ಮಾಡೋದ್ರಿಂದ ಅವ್ರ ಮೇಲೆ ದೌರ್ಜನ್ಯ ಆಗತೈತಿ ಮತ್ತು ಅಂಗವಿಕಲರನ್ನೂ ಬಿಡ್ತಾಯಿಲ್ಲ ಅನ್ನೋ ಮಾತನ್ನು ಇವತ್ತು ಬಂತು. ಆದರೆ ಇವತ್ತು ನಡೆದಂಥ ಘಟನೆ ಏನೈತಲ್ಲ, ಇದು 8 ದಿವಸ ಹಿಂದ್ಗಡೆ ಪೂಜ್ಯ ಮಹಾಪೌರರು ಒಂದು ಝೋನ್ ವೆಂಡಿಂಗ್ ಝೋನ್ಗಳ ನಿರ್ಮಾಣ ಕಮಿಟಿಯಲ್ಲಿ ಆಲ್ರೆಡಿ ಠರಾವು ಪಾಸ್ ಮಾಡಿ ಅಂಗವಿಕಲರಿಗೆ ತಗೋಬಾರ್ದು ಅಂತ ಸ್ವಚ್ಛ ಒಂದು ಆದೇಶವನ್ನು ನೀಡಿದ್ದಾರೆ. ಬಟ್ ಅಧಿಕಾರಿಗಳು ಅದನ್ನು ಕಾರ್ಯರೂಪಕ್ಕೆ ತಂದಿಲ್ಲ. ಅಧಿಕಾರಿಗಳು ತಪ್ಪಿನಿಂದ ಇವತ್ತು ಗೊಂದಲ ನಡೆದೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗಾಗಿರುವಂಥ ಆದಾಯವನ್ನು, ಈಗಾಗಲೇ ತೆರಿಗೆ ಸಂಗ್ರಹ ಆಗಿರುವಂಥ ನಿಧಿಯನ್ನು ಎಲ್ಲಿ ಖರ್ಚು ಮಾಡ್ತಾ ಇದ್ದೀರಿ ಇವಾಗ?
ಅವರು ವೆಂಡಿಂಗ್ ಝೋನ್ಗಳಿಗೆ ನಾವು ಖರ್ಚು ಮಾಡಿ ಈ ಆದಾಯವನ್ನು ಅವ್ರಿಗೆ ಶೌಚಾಲಯ ಇರ್ಬೋದು, ಮುಂದೆ ಶೆಡ್ ನಿರ್ಮಾಣ ಇರ್ಬೋದು, ಅವರಿಗೆ ಕೂಡಲಿಕ್ಕೆ ಮತ್ತೊಂದು ವ್ಯವಸ್ಥೆಯನ್ನು ಇದೇ ಆದಾಯದಿಂದನೇ ನಾವು ಅವ್ರಿಗೆ ಮಾಡ್ತೀವಿ ವೆಂಡಿಂಗ್ ಝೋನ್ದಲ್ಲಿ.
ಈಗ ಬರೀ ಎರಡೇ ಕಡೆ ನೀವು ವೆಂಡಿಂಗ್ ಝೋನನ್ನು ನೀವು ಸ್ಥಾಪನೆ ಮಾಡಿದ್ದೀರಿ, ಎರಡು ಅಥವಾ ಒಂದು ಮೂರು ಜಾಗದ ಕಡೆ.
ಹ್ಞೂ ಹ್ಞೂ
ಆದರೆ ಇನ್ನೂ ಕೆಲವೊಂದು ಬಹಳಷ್ಟು ಬೆಳಗಾವಿ ಮಾರುಕಟ್ಟೆ ಬಹಳಷ್ಟು ವಿಸ್ತರಣೆಗೊಂಡಿರುವಂಥ ಮಾರುಕಟ್ಟೆ, 8,000 ಅಂತ ಬೀದಿ ವ್ಯಾಪಾರಿಗಳಂತ ನಿಮ್ಮ ಅಧಿಕಾರಿಗಳ ಅಂಕೆ ಸಂಖ್ಯೆಗಳನ್ನು ಸಭೆಯಲ್ಲಿ ಹೇಳ್ತಾರೆ. ಅದೇ ರೀತಿ ಆ ಅಂಕೆ ಸಂಖ್ಯೆಗಳನ್ನು ನೋಡಿದರೆ ಕೋಟ್ಯಾಂತರ ರೂಪಾಯಿ ಸಂಗ್ರಹ ಆಗಿರುವ ಇದನ್ನು ಕಂಡು ಬರ್ತಾ ಇದೆ.
8,000 ಬೀದಿ ವ್ಯಾಪಾರಿಗಳನ್ನು ಗುರುತಿಸಿ ಅವರಿಗೆ ಒಂದು ವ್ಯವಸ್ಥೆ ಮಾಡಿ ಆ ಝೋನ್ಗಳನ್ನು ನಿರ್ಮಾಣ ಮಾಡಿ ಇನ್ನೂ 5-6 ಝೋನ್ ಆಗ್ಬೇಕಾದ, ಈಗ ಕೇವಲ 2 ಆಗ್ಯಾವ, ಇನ್ನೂ 5-6 ಮಾಡಿ ಅವರಿಗೆ ಸುಸಜ್ಜಿತವಾದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಯಾಕಂದ್ರೆ ಅವರಿಗೆ ಟಾಯ್ಲೆಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಜನರಿಗೆ ಪಾರ್ಕಿಂಗ್ ಇರ್ಬೋದು, ಮತ್ತು ಜನರು ಬಂದು ಸುಗಮವಾಗಿ ಅಲ್ಲಿ ಕಾಯಿಪಲ್ಯ ವ್ಯಾಪಾರ ಇರ್ಬೋದು, ಹಣ್ಣಿನ ವ್ಯಾಪಾರ ಇರ್ಬೋದು, ಆ ರೀತಿ ಒಂದು ವ್ಯವಸ್ಥೆ ಸ್ಥಳವನ್ನು ಗುರುತಿಸಿ ಅವ್ರನ್ನ ಅಲ್ಲಿ ಇಡಬೇಕಾಕೈತಿ. ಯಾಕಂದ್ರೆ ಬೀದಿ ಬದಿ ಅಂದ್ರೆ ಅಲ್ಲಿ ಟ್ರಾಫಿಕ್ಕು ಮತ್ತೊಂದು ಸಮಸ್ಯೆ ಆಗ್ಬಾರ್ದು. ಟ್ರಾಫಿಕ್ ರೂಲ್ಸ್ಗಳಿಗೆ ಸಂಬಂಧಪಟ್ಟಂಥ ಏರಿಯಾಗಳನ್ನ ಇವತ್ತು ನಾವು ತೆರವು ಕೂಡ ಗೊಳಿಸ್ಬೇಕಂತ ಹೇಳಿದ್ವಿ. ಅದು ಟ್ರಾಫಿಕ್ ಸಮಸ್ಯೆ ಆಗಬಾರ್ದು.
ವಿರೋಧ ಪಕ್ಷಗಳು ಇದನ್ನು ಹಗರಣ ರೂಪದಲ್ಲಿ ನೋಡ್ತಾ ಇದ್ದಾರೆ ಸರ್.
ಅವ್ರಿಗೆ ಗೊತ್ತದ, ಯಾಕಂದ್ರೆ ಅಧಿಕಾರಿಗಳು ಅವರು ಕೂಡಿ ಇವತ್ತು ಒಂದು ಠರಾವನ್ನು ಪಾಸ್ ಮಾಡೋಕೆ ಹೋದರು. ಅದನ್ನು ಕೂಲಂಕುಷವಾಗಿ ನಾನು ಬಿಡಿಸಿ ಹೇಳಿದ್ದೀನಿ. ಯಾಕಂತ ಕೇಳಿದ್ರೆ ಈ ಹಿಂದೆ ಒಬ್ಬ ಕೋರ್ಟಿಗೂ ಹೋಗಿದ್ದ, ಅದನ್ನು ನಾನು ಹೇಳಿದ್ದೀನಿ. ಅದಲ್ಲದೆ ಇವನಿಗೆ ಯಾಕೆ ಕೊಟ್ಟಿತ್ತು ಕಿಶೋರ್ ಅನ್ನೋರಿಗೆ, ಅವನು ವ್ಯವಸ್ಥಿತವಾಗಿ ದುಡ್ಡು ತುಂಬ್ಕೋತ ಬಂದಿದ್ದ. ಇವತ್ತು ಟೆಂಡ್ರ್ ಅವನು ಆ್ಯಸ್ ಪರ್ ಟೆಂಡ್ರ್ ಫಸ್ಟ್ ಬಿಡ್ಡರಾಗಿ ಅವನು ಟೆಂಡ್ರ್ ಮುಖಾಂತರ ತೊಗೊಂಡವನು. ಅದನ್ನು ಅವ ಏನರ ತಪ್ಪು ಮಾಡಿದ್ದಾರೆ, ಅವಾಗ ತೆಗಿಯಾಕೆ ಅವಕಾಶ ಐತಿ. ಅದು ಅಧಿಕಾರಿಗಳಿಗೆ ನಾವು ಒಂದು ಪರ್ಮಿಷನ್ ಕೊಟ್ಟವ್ರು ಯಾವ ರೀತಿ ಕ್ರಮ ತೊಗೋಬೇಕು ಅಥವಾ ಅವನ್ನ ಮುಂದುವರ್ಸ್ಬೇಕು, ಅವನ ಮೇಲೆ ಅನ್ಯಾಯ ಆದಾಗ ಅವ್ನು ಮತ್ತೆ ಕೋರ್ಟಿಗೆ ಹೋಗ್ತಾನು, ಇವೆಲ್ಲ ಭಾಳಷ್ಟು ಸಮಸ್ಯೆಗಳು ಇರ್ತಾವೆ. ಆದರೆ ಅದನ್ನು ವಿರೋಧ ಪಕ್ಷಗಳು ಅದನ್ನು ಒಂದು ವಿರೋಧವಾಗಿ ದಾಳವನ್ನು ಉರುಳಿಸಲು ಹೊರತಾಗಿ ಅದರಲ್ಲಿ ಏನೂ ಹುರುಳಿಲ್ಲ. ಈಗಾಗಲೇ 8 ದಿವಸದಿಂದ ನಾವು ಅಧಿಕಾರಿಗಳಿಗೂ ಒಂದು ನಿರ್ದೇಶನವನ್ನು ಕೊಟ್ಟಿಲ್ಲ. ಯಾರು ತಪ್ಪಿತಸ್ಥ ಅಧಿಕಾರಿಗಳದಾರು ಅವ್ರ ಮೇಲೆ ನಾವು ಕ್ರಮ ತಗೋಕ್ಕೂ ಹೇಳ್ತೀವಿ.
ವಿರೋಧ ಪಕ್ಷಗಳ ಆರೋಪಕ್ಕೆ ಯಾವುದೇ ಹುರುಳಿಲ್ಲ ಎಂದು ಸ್ಪಷ್ಟಪಡಿಸಿದರು. ವರದಿ ರತ್ನಾಕರ ಗೌಂಡಿ, ಮಹಾನಗರ ಪಾಲಿಕೆ, ಬೆಳಗಾವಿ.